ಏನು ಮಳೆ ಬಂದ್ರೂ ಕೂಡ ಆಡ್ಸೋ ತಾಕತ್ತಿರೋ ಒಂದು ಸ್ಟೇಡಿಯಂ ಅಂತ.
ಮೇಡಮ್, ಅದು ತುಂಬಾ ಅದು ಗ್ರೌಂಡ್ ಸಿಕ್ಕಾಪಟ್ಟೆ ರೆಡಿ ಮಾಡಿದ್ದಾರೆ ಮೇಡಮ್.
ಅಂಡ್ ಬ್ಯಾಟಿಂಗ್ ಮಾಡೋಕೆ ಚೆನ್ನಾಗಿರೋ ಫೆಸಿಲಿಟೀಸ್ ಅಂತ.
ಅದನ್ನೇ ಹೇಳಕ್ಕೆ ಅಂತ ಬಂದಿದ್ದು, ಇದು ಏನಕ್ಕೆ ಶಿಫ್ಟ್ ಆಗಬಾರ್ದು ಅನ್ನೋದು. ಆಲ್ರೆಡಿ ಸ್ಟೇಡಿಯಂ ಮೇಲೆ ತುಂಬಾ ಖರ್ಚು ಮಾಡಿದ್ದಾರೆ. ಪ್ಲಸ್ ಇನ್ನೊಂದು, ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದ್ರೆ ಆ ಡ್ರೋನ್ ಶಾಟಲ್ಲಿ ನಮ್ಮ ಬೆಂಗಳೂರು ಒಂದು ಅದ್ಭುತ ಥರ ಕಾಣಿಸುತ್ತೆ. ಅದನ್ನ ನೋಡೋಕ್ಕೆ ಅದೊಂದು ಖುಷಿ, ಅದಕ್ಕೊಂದಕ್ಕೆ ಅಲ್ಲಿ ಇರಬೇಕು ಸ್ಟೇಡಿಯಮ್ಮು. ಆಮೇಲೆ ಇದು ಮಳೆ ಬಂದಿದ್ದೆ ಖಾಲಿ 20 ನಿಮಿಷದಲ್ಲೇ ಸ್ಟೇಡಿಯಂ ಡ್ರೈ ಆಗೋ ಥರ ಮಾಡಿದ್ದಾರೆ. ಯಾವ ಇಂಡಿಯಾದಲ್ಲಿ ಯಾವ ಸ್ಟೇಡಿಯಮು ಈ ಥರ ಇಲ್ಲ.
ಯಾವ ಸ್ಟೇಡಿಯಮು ಇಲ್ಲ ಮೇಡಮ್, ಇಡೀ ಇಂಡಿಯಾದಲ್ಲಿ ಯಾವ ಸ್ಟೇಡಿಯಮು ಇಲ್ಲ.
ಅಲ್ಲ, ಹೊಸ್ದಾಗ್ ಅಲ್ಲ, ಒಂದ್ ನಿಮಿಷ, ಹೊಸ್ದಾಗ್ ಮಾಡಿದ್ರು ಕೂಡ ಆಧುನಿಕ ತಂತ್ರಜ್ಞಾನದಿಂದ ಹೊಸ್ದಾಗ್ ಮಾಡ್ಬೋದು, ಅದೇನು ದೊಡ್ಡ ವಿಚಾರ ಅನ್ನಲ್ಲ.
ಅವೆಲ್ಲ ಆಧುನಿಕವಾಗಿ ಮಾಡ್ತಾ ಇರೋದು
ಟ್ರಾಫಿಕ್ ಸಮಸ್ಯೆಗೆ ಸ್ಟೇಡಿಯಂ ಒಂದೇ ಕಾರಣ ಅಲ್ಲ, ಬೆಂಗಳೂರಿನಲ್ಲಿ ಬೇಕಾದಷ್ಟು ರೀಸನ್ಗಳಿದಾವೆ. ನಾನು ಕೊಡ್ಲಾ ಉತ್ತರ?
ಖಂಡಿತ ಇದೆ.
ಮೇಡಮ್. ಇದೇ ನಾವು ಇಲ್ಲೇ
ಎಲ್ಲವನ್ನ ಶಿಫ್ಟ್ ಮಾಡ್ತೀರಾ ಹಂಗಾದ್ರೆ?
ಏನ್
ಅನುಕೂಲ ಇಲ್ಲ,
ಎಲ್ಲದಕ್ಕೂ ಒಂದು ಪರಿಹಾರ ಮಾಡ್ತೀರಾ?
ಯಾವ ಶಿಫ್ಟ್ ಮಾಡ್ಬೇಕು?
ಕೇಳಿ ಇಲ್ಲಿ,
ಯಾವ ಶಿಫ್ಟ್ ಮಾಡ್ಬೇಕು?
ಪ್ರೇಕ್ಷಕರಿಗೆ ಅನುಕೂಲ ಇಲ್ಲ,
ಟ್ರಾಫಿಕ್ ಸಮಸ್ಯೆಗೆ ಏನೇನ್ ರೀಸನ್ ಅಂತ ಹೇಳಿ ಕೇಳ್ರಿ.
ಇವಾಗ ಫುಟ್ಬಾಲ್ ಸ್ಟೇಡಿಯಂ ಇಟ್ಟವ್ರೆ, ಒಂದ್ ನಿಮಿಷ ಮೇಡಮ್, ಫುಟ್ಬಾಲ್ ಸ್ಟೇಡಿಯಂ ಇದೆ, ಅಲ್ಲೇನು ಟ್ರಾಫಿಕ್ ಜಾಮ್ ಆಗ್ತಾ ಇದೆಯಾ?
ಅರುಣ್ ಕೇಳಿ ಇಲ್ಲಿ, ಅರುಣ್ ಕೇಳಿ ಇಲ್ಲಿ.
ಅಲ್ಲಿ ತೊಂದರೆ ಆಗ್ತಾ ಇದೆಯಾ
ವರ್ಷದಲ್ಲಿ ಎಷ್ಟು ಸಲ ಮ್ಯಾಚ್ ಆಗುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ? ಹಬ್ಬಬ್ಬ ಅಂದ್ರೆ ಒಂದು 10ರಿಂದ 15 ದಿನ ರಿಸರ್ವೇಶನ್.
ಸ್ಟೇಡಿಯಮಲ್ಲಿ ಹಾಂ
10-15 ದಿನದ ರಿಸರ್ವೇಶನ್ಗೆ ಸ್ಟೇಡಿಯಂನೇ ಶಿಫ್ಟ್ ಮಾಡೋಣ ಅಂತ.
ಇನ್ನೂ ಆಧುನಿಕ
ಕೋಟ್ಯಾಂತರ ರೂಪಾಯಿ ವ್ಯವಸ್ಥೆ ಮಾಡಿ
ಪ್ರತಿದಿನ ಬೆಳಗ್ಗೆ ಆದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಹಂಗಾರೆ ನೀವು ಜನರನ್ನೆಲ್ಲರೂ ಶಿಫ್ಟ್ ಮಾಡಿ ಅಂತೀರಾ?
ಮೇಡಮ್? ಟ್ರಾಫಿಕ್ ನಾವು ಆ ರೀಸನ್ ಹೇಳ್ತಾ ಇಲ್ಲ ಮೇಡಮ್, ನಾವ್ ಹೇಳ್ತಾ ಇರೋದು ಇವಾಗ ನೋಡಿ, ಇದು ಇವತ್ತು ಬಂದಿರೋ ಸಮಸ್ಯೆ ಏನು, 11 ಜನನ ಅನ್ಯಾಯವಾಗಿ ಪಾಪ ಅವ್ರ ಮನೆ ಒಳಗಡೆ ಆ ಕಣ್ಣೀರ್ ತಡ್ಕೊಳಕ್ ಆಗ್ತಾ ಇಲ್ಲ.
ಜನಗಳಿಗೆ ಸಮಸ್ಯೆ, ಅಭಿಮಾನಿಗಳಿಗೆ ಅಲ್ಲಿ ಸಮಸ್ಯೆ ಆಗ್ತಿರೋದು ಮೇಡಮ್.
11 ಜನ ಸಾವನ್ನಪ್ಪಿದ್ದು ಇಡೀ ರಾಜ್ಯ ತಲೆ ತಗ್ಗಿಸುವ ಸುದ್ದಿ, ಬರೀ ಬೇಜಾರಾಗೋ ಸುದ್ದಿ ಅಲ್ಲ.
ಆಮೇಲೆ ಇನ್ನೊಂದೇನು ಅಂದ್ರೆ, ಇವಾಗ ಮೇಡಮ್ ಒಂದ್ ನಿಮಿಷ, ಬೆಂಗಳೂರು ಇವಾಗ ಮೇಡಮ್ population
ಬಟ್ ಅದೊಂದೇ ರೀಸನ್ಗೆ ಚಿನ್ನಸ್ವಾಮಿ ಸ್ಟೇಡಿಯಂ ಶಿಫ್ಟ್ ಆಗ್ತಾ ಇಲ್ಲ. ದಯವಿಟ್ಟು ಸಾರಿ, ಒನ್ ವೇ ಹಂಗ್ ಮಾಡ್ಬೇಡಿ. No no no,
ಕಾರಣಕ್ಕೆ ಅದಕ್ಕೆ ಕಾರಣಕರ್ತರಾದವರು ತಲೆದಂಡ ಮಾಡಿ, ಅದನ್ನ ಬಿಟ್ಬಿಟ್ಟು ಸ್ಟೇಡಿಯಂ ಮಾಡ್ತೀವಿ ಅನ್ನೋದು ಅವೈಜ್ಞಾನ.
1.5 ಕೋಟಿ, 1.5 ಕೋಟಿ 2 ಕೋಟಿ ಪಾಪ್ಯುಲೇಷನ್ ಇರ್ಬೇಕಾರೆ ನೀವು ಸಿಟಿ ಸೆಂಟ್ರಲ್ ಅದನ್ನ ಇಡೋದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ ಮೇಡಮ್.
ಸರ್, ಸಿಟಿ ಸೆಂಟರ್ ಮಾಡಿದ್ ನೀವು ಸರ್.
ಅದ್ ಬೇರೆ ತೆಗ್ದಾಕಿ ಬೇರೆ ಎಲ್ಲಾರ ಮಾಡಿ ಅದನ್ನ ಏನಾದ್ರು ಬೇರೆ ಸರ್ಕಾರಕ್ಕೆ ಆದಾಯ ಬರುವಂತ ದೊಡ್ಡದಾಗಿ ಏನಾರು ಮಾಡ್ಕೊಳ್ಳಿ
ಸಿಟಿ
ಗ್ರಾಮಾಂತರ ಮಾಡಿ
ಇಲ್ಲಿ.
ಸೆಂಟರ್ ಮಾಡಿದ್ಯಾರು
ಗ್ರಾಮಾಂತರ ಸಿಟಿ ಇಬ್ರು ಎಲ್ಲ ಪೊಲೀಸರು ಜಾಯ್ನ್ ಆಗ್ತಾರೆ, ಸರೋಗುತ್ತೆ. ಬರೀ ಬೆಂಗಳೂರು ನಗರ ಕಡೆ ಬರೋಕ್ಕಾಗಲ್ಲ ಮೇಡಮ್, ಪ್ರತಿಯೊಂದು ಅನಾನುಕೂಲಗಳಿದೆ ಪೊಲೀಸವ್ರದ್ದೆಲ್ಲ, ಟ್ರಾಫಿಕ್ ಇದೆ, ಪ್ರತಿಯೊಂದು ಅನಾನುಕೂಲ ಇದೆ.
ನೀವು ಒಂದ್ ನಿಮಿಷ ತಾವೇನಾರ ಎಲ್ಲ ಮ್ಯಾಚ್ ಬಿಡೋ ಟೈಮ್ಗೆ ನೀವು ಆ ಸುತ್ತಮುತ್ತ ಓಡಾಡಿ ನೋಡಿ, ಗೊತ್ತಾಗತ್ತೆ.
ಸರ್?
ಹೇಳಿ
6 ಅವರ್
ಫಿಲಿಂ ಥಿಯೇಟರ್ ಮುಂದೆ ಹೋಗಿ
ಹೇಳಿ.
4 6 ಅವರ್ ಜಾಮ್ ಆಗುತ್ತೆ ಮೇಡಮ್ ಅದು.
ಒಂದ್ ನಿಮಿಷ, ಫಿಲಿಂ ಥಿಯೇಟರ್ ಮುಂದೆನು ಫಿಲಿಂ ಬಿಡೋ ಟೈಮಲ್ಲಿ ಜಾಮ್ ಆಗುತ್ತೆ.
ಸರ್ ಇವತ್ತೆಲ್ಲಿ ಸರ್ ಗೌಡ್ರೆ, ಈಗ ಫಿಲಂ
ಫಿಲಮ್ 500 ಜನ ಸರ್, 500 ಜನ
ಆಗಲ್ವಾ? ಈಗ ಶಿಫ್ಟ್
ಈಗ ಆ ತರ ಇದೆ
ಫಿಲಮ್
ಈಗ ಥಿಯೇಟರ್ ಮುಂದೆ ಜಾಮ್ ಆಗುತ್ತಾ ಇಲ್ವಾ?
ಸನ್ನಿವೇಶನೇ ಇಲ್ಲ. ಫಿಲಮ್ ಒಂದ್ ನಿಮಿಷ, ಅದು ಫಿಲಂ ಬಿಡಾಗ ಜಾಮ್ ಆಗೋದು 5 ನಿಮಿಷ, ಇದು 5 ಅವರ್ 6 ಅವರ್ ಜಾಮ್ ಆಗುತ್ತೆ.
not only ಇದು ಕೇಳಿ ಅಲ್ಲ ಅಲ್ಲ ಕೇಳ್ರಿ ಸರ್, ಇಲ್ಲಿ ಫಿಲ್ಮ್ ಥಿಯೇಟರ್ ಒಂದು ವಿಚಾರ, ಸ್ಕೂಲ್ ಬಿಡ್ಬೇಕಾದ್ರೂ ಅಷ್ಟೇ ಜಾಮ್ ಆಗುತ್ತೆ.
ಪರವಾಗಿಲ್ಲ ಸರ್, ನೋಡಿ ಜಾಮ್ ಆಗುತ್ತೆ.
ಆಮೇಲೆ ಕೇಳಿ,
ಹಂಗಂದ್ರೆ ನಮ್ಮ ಮಾರತಳ್ಳಿಲಿರೋ IT ಕಂಪನಿಗಳೆಲ್ಲ ಬ್ಯಾನ್
ಅದು ಎಷ್ಟು ಅರ್ಧ ಗಂಟೆ jam ಆಗುತ್ತೆ, ಇದು 5-6 ಅವರ್ ಜಾಮ್ ಆಗುತ್ತೆ
ಪೀಕ್
ಆಗ್ಬೇಕು
ಗೌಡ್ರೆ.
ಅವರ್ಸ್ ಅಂತ ಏನ್ ಕರಿತೀವಿ?
ಪ್ರತಿದಿನ ಅರ್ಧ ಗಂಟೆ ಸರ್, ಪ್ರತಿದಿನ ಅರ್ಧ ಗಂಟೆ ಸ್ಟೇಡಿಯಂ
6 ಅವರ್, 5 ಅವರ್ 6 ಅವರ್ ಜಾಮ್ ಆಗುತ್ತೆ.
ಪೀಕ್ ಅವರ್ಸ್ ಅಂತ ಏನ್ ಕರಿತೀವಿ?
ವರ್ಷದಲ್ಲಿ
ಕೆಲ್ಸಕ್ಕೆ ಹೋಗೋರು ತಡೀರಿ ಮೇಡಮ್, ಬೆಳಗ್ಗೆ 8:30 9ರಿಂದ 10 ಗಂಟೆ ತನಕ, ಸಂಜೆ 4ರಿಂದ 6 ಗಂಟೆ ತನಕ, ಅದು ಪೀಕ್ ಅವರ್ಸ್.
ಅವ್ರುಗಳೇ ಬಂದು ತುಂಬ್ಕೊಂತ ಇರೋದಲ್ಲಿ
ಹಂಗಂತ ನಾವು ಬೆಂಗಳೂರಿನ ಎಲ್ಲ ಛಿದ್ರ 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 ಮಾಡ್ಬಿಡೋಣ
ನಾವು ಬೆಂಗಳೂರು ಚಿತ್ರ ಚಿತ್ರ ಅಂತ ಕೇಳ್ತಾ ಇಲ್ಲ ಮೇಡಮ್. ನಮ್ಮ ಉದ್ದೇಶ ಒಂದು, ಆಮೇಲೆ
ಬಾರ್ಡರ್ಗೆ ಹಾಕ್ಲಿ ಅಂತ ಹೇಳ್ತಾ ಇದೀವಿ ಅಷ್ಟೇ.
ಮೇಡಮ್. ಆಗ್ಲೇಬೇಕು ಅನ್ನೋದೇನಿಲ್ಲ ಮೇಡಮ್, ಆದ್ರೆ ಒಳ್ಳೇದು.
ನಮ್ದು ಗುರುವ್ರದ್ದು ಇಬ್ಬರದ್ದು ಏನು ಉದ್ದೇಶ ಅಂದ್ರೆ IPL ban ಆಗ್ಲೇಬೇಕು ಮೇಡಮ್.
ಸರ್.
ಎಲ್ಲದಕ್ಕೂ.
IPL
IPL
ಯಾಕೆ?
ಅವೆಲ್ಲ
ಬ್ಯಾನ್
ಅದೆಲ್ಲ ಬ್ಯಾನ್ ಆಗೋ ವಿಷಯನೇ ಇಲ್ಲ ಸರ್.
ನೀವು IPL ಕೊಡ್ತೀರಾ, ಬೆಟ್ಟಿಂಗ್ ಆಡ್ತೀರಾ?
IPL ಎಲ್ಲ
IPL ಕೊಡ್ತೀರಾ, ಬೆಟ್ಟಿಂಗ್ ಆಡ್ತೀರಾ?
ಮೇಡಮ್, ನೀವ್ ಆಡಲ್ಲ, ಸಮಾಜದ ಯುವಕರು ಆಡೋರು
ಯಾವ ನ್ಯಾಯ ಮೇಡಮ್ ಇದು? ಲಕ್ಷಾಂತರ ಜನ ಒಬ್ಬರು ಇಬ್ರು ಅಲ್ಲ, ಲಕ್ಷಾಂತರ ಯುವಕರು ಪ್ರಾಣ ಕಳ್ಕೊಂಡಿದ್ದಾರೆ.
ಈ ಬ್ಯಾನ್ ಬಗ್ಗೆ ಮಾತಾಡೋಣ, ಕೇಳಿಲಿ, ಬ್ಯಾನ್ ಬಗ್ಗೆ ಮಾತಾಡೋಣ, ಸ್ಟೇಡಿಯಂ ಬಗ್ಗೆ ಮಾತಾಡೋಣ.
ಸ್ಟೇಡಿಯಂ ಎತ್ತಂಗಡಿ ಆಗ್ಲೇಬೇಕು ಮೇಡಮ್.
ಬರೀ ಒಂದು ಟ್ರಾಫಿಕ್ ರೀಸನ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ವರ್ಷದಲ್ಲಿ ಹಬ್ಬಬ್ಬ ಅಂದ್ರೆ ಒಂದು 10ರಿಂದ 15 ದಿನ ಎಂಗೇಜ್ ಆಗಿರೋ ಆ ಸ್ಟೇಡಿಯಂನ, ಅಂದ್ರೆ ಕ್ರಿಕೆಟ್ ವಿಚಾರಕ್ಕೆ ಬೇರೆ ಬೇರೆದಕ್ಕೂ ಬಳಸ್ಕೊಳ್ತಾರಲ್ವಾ ಸ್ಟೇಡಿಯಂನ, ಬಟ್ ಕ್ರಿಕೆಟ್ ವಿಚಾರ ಅಂತ ಬಂದಾಗ 10-15 ದಿನ ಎಂಗೇಜ್ ಆಗೋ ಸ್ಟೇಡಿಯಂನ ಇಡೀ ಪೂರ್ತಿ ನೀವು ಶಿಫ್ಟೇ ಮಾಡಿ ಅಂದ್ರೆ
ಮುಖ್ಯಮಂತ್ರಿಗಳು ಯಾವ ರೀತಿ
ಲಕ್ಷ ಜನ ಕುಂತ್ಕೊಬೇಕು, ಬರೀ 40,000 ಜನಕ್ಕೆ ಮಾತ್ರ ಬಿಟ್ಟಿದ್ದಾರೆ. ಒಂದು ಇನ್ನು ಆಧುನಿಕ ಬೆಂಗಳೂರಿಗೆ ತಕ್ಕಂಗೆ
ಕ್ರೌಡ್ ಆಗೋ ಕಾರಣ ಇವರಲ್ಲಿ ಏನೇನಿತ್ತು ಅಂದ್ರೆ ಜನರ ದಾರಿ
ಅಲ್ಲ ಮೇಡಮ್, ನಾನು ಹೇಳ್ತಾ ಇಲ್ಲ ಮೇಡಮ್, ನಾನು 1 ಲಕ್ಷ ಫ್ರೀ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಜನ ಬಂದ್ರು ಅಲ್ಲ, ಎಷ್ಟು ಸೀಟ್ ಇರುತ್ತೆ ಅಷ್ಟು ಟಿಕೆಟ್ ಮಾತ್ರ ಇಶ್ಯೂ ಮಾಡ್ತಾರೆ, ಅಷ್ಟೇ ಜನ ಒಳಗೆ
ಲಕ್ಷ ಜನ ಮಾಡ್ಲಿ, ಇನ್ನೂ ಬೆಂಗಳೂರಿಗೆ ಹೆಸರು ಬರ್ತದೆ, ಇನ್ನೂ ದೊಡ್ಡದಾಗಿ ಬೆಳೀಲಿ, ಇನ್ನೂ ಬೆಳೀಲಿ.
ಬಿಟ್ಟು ಮಾತಾಡಿ ಲಕ್ಷ ಜಾಸ್ತಿ ಮಾಡ್ಲಿ, ನಮಗೂ ಆಸೆ ಇದೆ.
ಹಳೇದು ಹಳೇದಾಗಿದೆ.
40,000
ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಇಡೀ ವಿಶ್ವಕ್ಕೆ ಗೊತ್ತು. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಮಾತ್ರ ರಾಜ್ಯದಲ್ಲಿ ಸ್ಟೇಡಿಯಂ ಇಲ್ಲ, ಹುಬ್ಳಿಲೂ ಸ್ಟೇಡಿಯಂ ಇದೆ, ಅದು ಹೊರತುಪಡಿಸಿ ಬೇರೆ ಬೇರೆ ಕಡೆ ಸ್ಟೇಡಿಯಂ ಇದೆ. ಬಟ್ ಅದ್ಯಾಕೆ ಅಷ್ಟೊಂದು ಫೋಕಸ್ ಆಗಿಲ್ಲ?
ಬೆಂಗಳೂರಲ್ಲೇ ಇರ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ, ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಹೆಸರು ಕೊಡೋಣ, ಅಲ್ಲಿರೋದು ಶಿಫ್ಟ್ ಬೆಂಗಳೂರು ಗ್ರಾಮಾಂತರಕ್ಕೆ ಹಾಕೋಣ ಅಂತ ಹೇಳ್ತಾ ಇರೋದು. ಅದೇನೋ ಬೇರೆ ಊರಿಗೆ ಏನ್ ಸೇರಲ್ಲ, ಬೆಂಗಳೂರಿಗೆ.
ಅವಾಗ ಏನಾಗುತ್ತೆ ನಿಮ್ಗೆ
ದೊಡ್ಡದಾಗಿ
ಡಿಸ್ಟೆನ್ಸ್ ದೂರ ಆಗುತ್ತೆ.
ಹುಬ್ಳಿಲೂ ಸ್ಟೇಡಿಯಂ ಇದೆ, ಅಲ್ಲೂ ಕ್ರಿಕೆಟ್ ಈ ರಣಜಿ ಗಿಣಜಿ ಎಲ್ಲ ಆಟ ಆಡಿಸ್ತಾರೆ. ಅದ್ಯಾಕೆ ಅಷ್ಟೊಂದು ಫೋಕಸ್ ಅಥವಾ ಪ್ರಾಮುಖ್ಯತೆ ಪಡ್ಕೊಳ್ಳಿಲ್ಲ?
ಇದು ಬೆಂಗಳೂರು ಸಿಟಿ
ಕೇಂದ್ರ ಸ್ಥಾನ ಹೊರದೇಶದಿಂದ ಬರೋಕ್ಕೂ ಈಸಿ ಆಗುತ್ತೆ, ಸುತ್ತಮುತ್ತ ಹಳ್ಳಿಯಿಂದ ಬರೋಕ್ಕೂ
ಬೆಂಗಳೂರು ರಾಜಧಾನಿ.
ಒಂದು ಆಟ ಆಡೋರ್ಗೆ, ಇನ್ನೊಂದು
ವಿಧಾನಸೌಧನೇ ಬೇರೆ ಕಡೆ ಶಿಫ್ಟ್ ಮಾಡ್ಬಿಡಿ ಬೇರೆ ಕಡೆ
ವಿಧಾನಸೌಧ ಯಾಕೆ ಶಿಫ್ಟ್ ಮಾಡ್ಬೇಕು? ವಿಧಾನಸೌಧ ಶಿಫ್ಟ್ ಮಾಡ್ಬಿಡಿ, ಇನ್ನೂ ಒಳ್ಳೇದೇ. ಮಾಡಿ ವಿಧಾನಸೌಧ ಶಿಫ್ಟ್ ಮಾಡ್ಬಿಡಿ, ತಗೊಳಗ್ ಹಾಕಿ ಅಲ್ಲೆಲ್ಲ ಇದಕ್ಕೆ ಬೆಂಗಳೂರು ದೂರ ತಗೊಂಡು ಹಾಕಿ.
ಅವತ್ತು ವಿಧಾನಸೌಧದಲ್ಲೇ ಇದ್ದೆ, ಆದ್ರೆ ನಮ್ ಪಾಸ್ಗಳು ಅಕ್ಸೆಪ್ಟ್ ಆಗ್ತಿಲ್ಲ. ಆದ್ರೂ ಅಲ್ಲಿ ಲಕ್ಷಾಂತರ ಜನ ವಿಧಾನಸೌಧ ಒಳಗಡೆ ಇದ್ರಲ್ಲ, ಅದಕ್ಕೆ ಯಾರು ಕಾರಣ?
ಅದೇ ಸರ್ಕಾರನೇ ಸರ್ಕಾರ
ಅದನ್ನ ಮಾತಾಡಲ್ಲ. ಇದಕ್ಕೂ 11 ಜನ ಸಾವಿಗೂ ಸರ್ಕಾರ
ಕಾರ್ಯಕ್ರಮ ಮಾಡಿದ್ದೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಸರ್ಕಾರ ಮಾಡಿ ಕಾರ್ಯಕ್ರಮ ಮಾಡಿದ್ದೇ ಸರಿ ಇಲ್ಲ.
ಅದೇ
ವಿಧಾನಸೌಧ ಮೆಟ್ಲು 15 ಕೋಟಿ ಖರ್ಚು ಮಾಡಿ ವಿಧಾನಸೌಧ ಮೆಟ್ಲು ಅಗತ್ಯ ಏನಿತ್ತು ಗೌಡ್ರ ಇವ್ರಿಗೆ?
ಖಜಾನೆಯಲ್ಲಿ ದುಡ್ಡಿದೆ, ಖಜಾನೆಯಲ್ಲಿ ದುಡ್ಡಿದೆ, ಅದ್ರಲ್ಲಿ ಒಂದಷ್ಟು ಬಾಚ್ಬೇಕು ಅಲ್ವಾ?
ಅಷ್ಟೇ.
ಸ್ಟೇಡಿಯಂ ಮಾಡಿದ್ರು ಅದೇನೆ ಜಾಗ ಕಬ್ಳು
ಸ್ಟೇಡಿಯಂ ಗೌಡ್ರೆ, ಇವಾಗ ಎಲ್ಲಾದ್ರಲ್ಲೂ ನ್ಯೂನತೆ ಇದೆ ಗೌಡ್ರೆ, ಎಲ್ಲಾದ್ರಲ್ಲೂ ನ್ಯೂನತೆ ಇದೆ.
ದುಡ್ಡನ್ನ ನುಂಗೋದಕ್ಕೆ, ದುಡ್ಡನ್ನ ದೋಚಕ್ಕೆ ಅದೇನೆ ಯಾವ್ಯಾವ ತರ ದಾರಿ ಮಾಡುವಂತದ್ದು.
ಇವರು ದೋಚಕ್ಕೆ ಇರೋದು, ಇರೋದು, ಭ್ರಷ್ಟಾಚಾರ ಮಾಡೋದಕ್ಕೆ ಇರೋದು, ಇವ್ರು ಭ್ರಷ್ಟಾಚಾರ ಮಾಡೋದಕ್ಕೆ ಇರೋದು. ಯಾವ ಸ್ಕೀಮ್
ಅದಕ್ಕಿಂತ ಹೆಚ್ಚಿನ ಹಾಟ್ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ಸಲ FIR ಆಗಿರೋದ್ರಲ್ಲಿ ಎಲ್ಲಾದ್ರೂ ಒಂದು ಪಾಯಿಂಟ್ ಪ್ರೂವ್ ಆದ್ರೂ ಕೂಡ RCB ban ಆಗ್ಬೋದೇನೋ ಅಂತ.
ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
RCB ಏನಾರ ಬ್ಯಾನ್ ಆಗೋದ್ರೆ
ಒಂದ್ ನಿಮಿಷ, ಇಲ್ಲ ಈ ಮತ್ತೆ ನಾನ್ ಬರ್ತೀನಿ.
ಇನ್ನೂ ಜಾಸ್ತಿ RCB ban ಆದ್ರೆ ಇನ್ನೊಂದು 1000 ಜನ
ಬ್ಯಾನ್ ಆಗಿತ್ತಲ್ವಾ? ಬ್ಯಾನ್ ಆಗಿತ್ತಲ್ವಾ? ಬಾರಿ ಆಡ್ಕೊಂಡ್ರಿ, ಬಾರಿ ಮಜಾ ತಗೊಂಡ್ರಿ, ಟ್ರೋಲ್ ಎಲ್ಲ ಮಾಡ್ಕೊಂಡ್ರಿ. ಇನ್ ಕೇಸ್ ಎಲ್ಲಾದ್ರೂ ಆಗ್ಬಾರ್ದು ಟಚ್, ನಾನು ಬೆಂಗಳೂರವಳೆ ಹೇಳ್ತಾ ಇರೋದು, ಆಗ್ಬಿಟ್ರೆ ಅವ್ರು ನಿಮ್ಮನ್ನ ಒಂದ್ ರೀತಿ ನಗೆ ಪಾಟಲಲ್ಲಿ ತೇಲಿಸ್ಬಿಡ್ತಾರಲ್ಲ, ಆಡ್ಕೊಳ್ತಾರಲ್ಲ, ಏನ್ ಮಾಡ್ತೀರಿ?
ಮೇಡಮ್, ಅದೇ ಹೆಂಗಾಗುತ್ತೆ ಅಂದ್ರೆ
ಎಮ್ಮೆಗೆ ಜ್ವರ ಬಂದ್ರೆ ಎತ್ತಕ್ಕೆ ಬರ ಹೇಳ್ದಂಗಿದು. ಯಾಕಂದ್ರೆ ಸರ್ಕಾರದ ವೈಫಲ್ಯ, ಇಂಟೆಲಿಜೆನ್ಸ್ ವೈಫಲ್ಯ, ಸೆಕ್ಯೂರಿಟಿ ವೈಫಲ್ಯ ಅಲ್ವಾ?
RCB ತರಬಾರ್ದು ಮೇಡಮ್,
ಇದರಿಂದ ನೀವು RCB ತಲೆ ಮೇಲೆ ಹಾಕಿದ್ರೆ ಈಗ ಅನ್ಯಾಯವಾಗಿ ಒಂದಷ್ಟು ಜನ ಪೊಲೀಸರು ತಲೆದಂಡ ಮಾಡಿದ್ದೀರಿ.
ಭದ್ರತಾ ಸಿಬ್ಬಂದಿಗಳ ಮೇಲೆ ಕೇಸ್ ಮಾಡ್ಲಿ, RCB ಮೇಲೆ
ಏನಾದ್ರೂ ಇಂತಹ ಆರೋಪಗಳನ್ನ ಪ್ರೂವ್ ಆಗಿರೋ ಕಡೆ ಬ್ಯಾನ್ ಆಗಿರೋದಿದೆ. ಉದಾಹರಣೆಗಳನ್ನ
ಇದ್ರಲ್ಲಿ ಆರೋಪ ಎಲ್ಲಿ ಬರ್ತದೆ? RCB ಅವ್ರದ್ದು ಏನ್ ತಪ್ಪಿದೆ? ಇವ್ರು ಕರೆದ್ರು ಬಂದಿದ್ದಾರೆ, ಅದೇ ಇವ್ರು ಬಚಾವ್ ಆಗೋದಕ್ಕೆ ಈ ಪೊಲೀಸರ ತಲೆದಂಡ ಮಾಡಿದ್ರು, ಇವ್ರು ಬಚಾವ್ ಆಗೋದಕ್ಕೆ. ಇಲ್ಲ DCM ತಲೆ ದಂಡ ಆಗ್ಬೇಕಿತ್ತು, ಇಲ್ಲ CM ತಲೆ ದಂಡ ಆಗ್ಬೇಕಿತ್ತು.
ರಾಜ್ಯನೇ ಖಂಡಿಸ್ತದೆ ಮೇಡಮ್, ಪೊಲೀಸರು ತಲೆದಂಡ ಮಾಡಿರೋದು ರಾಜ್ಯನೇ ಖಂಡಿಸ್ತದೆ. ಯಾಕೆಂದ್ರೆ ಇವ್ರು ಸರ್ಕಾರದವ್ರು ತಲೆದಂಡ ರಾಜೀನಾಮೆ ತಗೊಳ್ಳಿ, DCM ತಗೊಳ್ಳಿ ರಾಜೀನಾಮೆ, ಗೋವಿಂದರಾಜು ತಗೊಂಡ್ರಲ್ಲ ಇವಾಗ DCM ತಗೊಳ್ಳಿ, ಇವ್ರು ತಗೊಳ್ಳಿ ರಾಜೀನಾಮೆ.
ತಲೆದಂಡ ಆಗ್ಬೇಕಿತ್ತು, ನಾವು ಆಯೋಜನೆ ಮಾಡಿದ್ದು ಅಲ್ಲಿ ಯಾವುದೇ ಒಂದು ಉಲ್ಕಡ್ಡಿಗೂ ಸಮಸ್ಯೆ ಆಗದಲ್ಲ ರೀತಿ ನಾವು ನೋಡ್ಕೊಬಿಟ್ಟಿದೀವಿ. ಇದೆಲ್ಲ ಪ್ರಾಬ್ಲಮ್ ಆಗಿರೋದು ಸ್ಟೇಡಿಯಂ ಮುಂಭಾಗ. ಸೊ ಅವ್ರ ಅದರ ಹೊಣೆಯನ್ನ ಹೊತ್ಕೊಳ್ಬೇಕು ಅಂತ ಒಂದ್ ಬ್ರೇಕ್ ತಗೊಳ್ತೀನಿ. ಬ್ರೇಕ್ ಆದ್ಮೇಲೆ RCB ban ಆಗುತ್ತಾ ಇದ್ರ ಬಗ್ಗೆ ಚರ್ಚೆ.